ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಂದು ವಿಶೇಷ ಸಂಖ್ಯೆಯನ್ನು ನಾವು ನಮ್ಮ ಪಾದದ ಕೆಳಭಾಗದಲ್ಲಿ ಬರೆಯೋದ್ರಿಂದಲೇ ನಮ್ಮ ಜೀವನದಲ್ಲಿ ಹಣದ ಸಮಸ್ಯೆಗಳು ದೂರ ಆಗ್ತವೆ ಅನ್ನೋದು ನಿಜಾನಾ? ಅಂತಹ ಒಂದು ಸಂಖ್ಯೆಯಿಂದ ಎಲ್ಲ ಹಣದ ಸಮಸ್ಯೆ ಹೋಗಿ ಲೈಫ್ ಬ್ಯಾಲೆನ್ಸ್ ಆಗಿ ಪ್ರೊಟೆಕ್ಷನ್ ಸಿಗುತ್ತೆ ಅಂದರೆ ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಲೇಬೇಕು. ಒಂದು ಅದ್ಭುತ ಸಂಖ್ಯೆ ಇದೆ, ಅದನ್ನು ಪಾದದ ತಳಭಾಗದಲ್ಲಿ ಬರೆಯಿರಿ, ಹಣದ ಸಮಸ್ಯೆಗಳು ಶಾಶ್ವತವಾಗಿ ಹೋಗಿಬಿಡ್ತವೆ. ಫ್ರೆಂಡ್ಸ್, ಈ ದಿನ ನಾನು ನಿಮಗೆ ಒಂದು ಏಂಜಲ್ ನಂಬರ್ ಮತ್ತು ಸ್ವಿಚ್ ವರ್ಡನ್ನು ಕೊಡ್ತಿದ್ದೇನೆ. ಅದನ್ನು ನೀವು ಪಾದದ ತಳಭಾಗದಲ್ಲಿ ಬರಿಬೇಕು. ಇದರಿಂದ ಜಾಬ್ ಸಮಸ್ಯೆ, ಹಣದ ಸಮಸ್ಯೆ, ಜೀವನದ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗ್ತವೆ. ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೀವು ನೋಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಪ್ರತಿ ಒಳ್ಳೆ ವಿಡಿಯೋಗಳು ಕೂಡ ನಿಮಗೆ ಮಿಸ್ ಆಗೋದಿಲ್ಲ. ನಾನು ಹೇಳಿದಂಗೆ ಪಾದದ ತಳಭಾಗದಲ್ಲಿ ಯಾವ ಸಂಖ್ಯೆ ಬರಿಬೇಕು? ಬರೆಯೋದ್ರಿಂದ ಬರೀ ಪ್ರಯೋಜನ ಅಷ್ಟೇ ಅಲ್ಲ, ನಮ್ಮ ಮೂಲಾಧಾರ ಚಕ್ರ ಅಂತ ನಾವೇನು ಹೇಳ್ತೀವಿ, ರೂಟ್ ಚಕ್ರ ಕೂಡ ಬ್ಯಾಲೆನ್ಸ್ ಆಗುತ್ತೆ. ನಮ್ಮ ಬಾಡಿಲಿ 7 ಮೇನ್ ಚಕ್ರಗಳಿವೆ ಫ್ರೆಂಡ್ಸ್. ಅದರಲ್ಲಿ ಮೊದಲನೆಯದು ಮೂಲಾಧಾರ ಚಕ್ರ. ಇದು ಜೀವನದ ಮೂಲ. ನೋಡಿ, ಈ ಒಂದು ಚಕ್ರ ಆ್ಯಕ್ಟಿವ್ ಇದ್ದರೆ ಯಾವ ಹಣದ ಸಮಸ್ಯೆನೂ ಕೂಡ ಬರೋದಿಲ್ಲ. ಆದರೆ ಇದು ಬ್ಲಾಕ್ ಆದರೆ ಮನಿ ಕೂಡ ಬ್ಲಾಕ್ ಆಗತ್ತೆ. ನೋಡಿ, ಈ ಮೂಲಾಧಾರ ಚಕ್ರ ಬ್ಲಾಕ್ ಆದರೆ ಮನಿ ಪ್ರಾಬ್ಲಮ್ಮು, ಸಾಲದ ಒತ್ತಡ, ಸದಾ ಭಯ ಕಾಡ್ತಾ ಇರೋದು, ಬಿಸ್ನೆಸ್ ಡಲ್ ಆಗಿರಬಹುದು, ಫ್ಯಾಮಿಲಿಗೆ ಏನಾದರೂ ಆಗಬಹುದು, ಇವೆಲ್ಲವೂ ಆಗುತ್ತೆ. ಸೊ ಆಲ್ ರೂಟ್ ಚಕ್ರ ಬ್ಲಾಕ್ ಆಗಿರೋದ್ರಿಂದ ಇದನ್ನು ನೀವು ಆ್ಯಕ್ಟಿವೇಟ್ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ಹಲವಾರು ಜನ ಏನು ಮಾಡ್ತಾರೆ ಅಂತಂದರೆ ಈ rekie ಅಥವಾ ಕ್ರಿಸ್ಟಲ್ಸ್ ಯೂಸ್ ಮಾಡಿಕೊಂಡು ಆ್ಯಕ್ಟಿವ್ ಮಾಡ್ಕೋತಾರೆ. ಆದರೆ ನಾನು ನಿಮಗೆ switchword ಪ್ಲಸ್ ಏಂಜಲ್ ನಂಬರನ್ನು ನಾನಿವತ್ತೇ ನಿಮಗೆ ಹೇಳ್ಕೊಡ್ತೇನೆ. ಮೂಲಾಧಾರ ಚಕ್ರಕ್ಕೆ switchword ಬಂದ್ಬಿಟ್ಟು ಡಿವೈನ್ ಆರ್ಡರ್ ಓಂ. ಇದನ್ನು ನೀವು ಚಾಂಟ್ ಮಾಡಿದರೆ ನಿಮ್ಮ 7 ಚಕ್ರ ಕೂಡ ಬ್ಯಾಲೆನ್ಸ್ ಆಗತ್ತೆ. ಮೂಲಾಧಾರ ಚಕ್ರದ ಕಲರ್ ಬಂದ್ಬಿಟ್ಟು ರೆಡ್. ಸೊ ನೀವು ರೆಡ್ ಕಲರ್ ಜೊತೆ ಅಸೋಸಿಯೇಷನ್ ಮಾಡ್ಕೋಬೇಕು. ರೆಡ್ ಕಲರ್ ಬಟ್ಟೆ ಹಾಕೋಬಿಟ್ಟು ರುಮಾಲನ್ನು ಇಟ್ಕೋಬೇಕು. ಹಾಗೆ ರೆಡ್ ಕಲರ್ ಫುಡ್ಡನ್ನೇ ತಿನ್ನಬೇಕು. ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಪಾದಗಳು. ಈ ಪಾದಗಳು ನೆಲಕ್ಕೆ ಕನೆಕ್ಟ್ ಆಗಿರಬೇಕು. ಮಣ್ಣು, ಹುಲ್ಲು ಇದರ ಮೇಲೆ ನೀವು ಬರೀ ಕಾಲಿನಲ್ಲಿ ನಡಿಬೇಕಾಗತ್ತೆ. ಆಗ ಮೂಲಾಧಾರ ಚಕ್ರ ಆ್ಯಕ್ಟಿವ್ ಆಗುತ್ತೆ.
ನೆಕ್ಸ್ಟು ನೀವು ಯಾವ ಸಂಖ್ಯೆ ಪಾದದ ತಳಭಾಗದಲ್ಲಿ ಬರಿಬೇಕು ಅಂತಂದರೆ 133 ಮತ್ತು 251. ಯಾವುದೇ ಕಲರ್ ಪೆನ್ನನ್ನು ನೀವು ಬಳಸ್ಕೋಬಹುದು. ನೀವು ಯಾವುದೇ ಕಲರ್ ಪೆನ್ನನ್ನು ಯೂಸ್ ಮಾಡ್ಕೋಬಹುದು. ಇದರಿಂದ ಗ್ರೌಂಡಿಂಗ್ ಆಗುತ್ತೆ, ಅಂದರೆ ಮದರ್ ಅರ್ತ್ ಜೊತೆ ಡೀಪ್ ಕನೆಕ್ಟ್ ಆಗ್ತೀರಾ. ಆಗ ನಿಮ್ಮ ಹಣದ ಸಮಸ್ಯೆಗಳು ಶಾಶ್ವತವಾಗಿ ದೂರ ಉಳಿಯುತ್ತೆ. ನೀವು ಮಣ್ಣು ಮೇಲೆ ಕಾಲು ಇಟ್ಕೊಂಡು ಕುಳಿತುಕೋಬೇಕು, ಪಾದಗಳು ಮಣ್ಣಿನಲ್ಲಿ ಮುಳುಗಿಸಿ. ಆ ಟೈಮಲ್ಲಿ ನೀವು affirmation ನ ಹೇಳ್ಕೋಬೇಕು. affirmation ಹೇಳ್ಕೋಬೇಕು ಏನು ಅಂತಂದರೆ, I feel deeply rooted, ಅಂದರೆ ನಾನು ಭೂಮಿಯೊಂದಿಗೆ ಗಾಢವಾಗಿ ಜೋಡಣೆ ಹೊಂದಿದ್ದೀನಿ ಎಂದು. ನೆಕ್ಸ್ಟು ಇದರಿಂದ ಮದರ್ ಅರ್ತ್ ಜೊತೆ ಕನೆಕ್ಟ್ ಆಗಬೇಕು. ಕನೆಕ್ಟ್ ಆಯಿತು ಅಂದರೆ ಸಮಸ್ಯೆಗಳು ಪರಿಹಾರ ಆಗ್ತವೆ. ಮೂಲಾಧಾರ ಚಕ್ರ ಕೂಡ ನಿಮಗೆ ಒಂದು ಬ್ಯಾಲೆನ್ಸ್ ಆಗತ್ತೆ. ಸೊ ಇದನ್ನು ನೀವು ಮಾಡಿದರೆ, ಅಂದರೆ ಪಾದದ ತಳಭಾಗದಲ್ಲಿ 133 ಮತ್ತು 251 ಬರ್ಕೋಬೇಕು. ಮಣ್ಣಿನ ಮೇಲೆ ನಡಿಬೇಕು. ದಿನವಿಡೀ ನೀವು ಬರೆದಿರಬಹುದು. ಇದರಿಂದ ಮದರ್ ಅರ್ತ್ ಕೂಡ ಕನೆಕ್ಟ್ ಆಗುತ್ತೆ, ಹಣದ ಪ್ರಾಬ್ಲಮ್ಸ್ ಕೂಡ ಶಾಶ್ವತವಾಗಿ ಹೋಗುತ್ತೆ. ಇಷ್ಟು ಮಾಡಿ ನೋಡಿ ಸ್ನೇಹಿತರೆ, ನಿಮ್ಮ ಸಮಸ್ಯೆಗಳು ಹೇಗೆ ದೂರ ಆಗ್ತವೆ ಅನ್ನೋದನ್ನು ನೀವೇ ಹೇಳ್ತೀರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು.